ನೋಡೋ ನಿಮ್ ಚಾಲೆಂಜ್ ಆಗ್ತಾ ಇದೀನಿ ಇವತ್ತು ಸಾಯಂಕಾಲ ನೈಟು ಒಂದು ಹನ್ನೆರಡು ಗಂಟೆ ಅಷ್ಟೇ ನೀನು ತೆಂಗಿನ ಹೋಗಿಲ್ಲ ಅಂದ್ರೆ ನಾನು ನನ್ನ ಹೆಸರು ಚೇಂಜ್ ಮಾಡು ಕಳ್ಳ ಅಂತ ಇಟ್ಬಿಡು ಪರವಾಗಿಲ್ಲ ಕಳ್ಳ ಅಂತ ಇಟ್ಬಿಡು ಪರವಾಗಿಲ್ಲ ಹಾ ನೋ ನೀನ್ ಏನೂ ಮಾಡಕ್ಕಾಗುತ್ತೆ ನೀನು ನೀನೇನು ಮಾಡೋಕ್ಕಾಗಲ್ಲ ನನಗೆ ಹಾ ಏನು ಮಾಡೋಕ್ಕಾಗಲ್ಲ ನೀನು ಸೈನ್ ಮಕ್ಕಮ್ಮಿ ಎಷ್ಟಲ್ಲ ಹೇಳ್ತಾರ ನಿನ್ಗೆ ಬಲೇ ತಲೆ ಕೆಡಿಸ್ತಾ ಇದೀರ ನನ್ ಮಕ್ಳ ಬರ್ತಾ ಬರ್ತಾ ನೀವು ಇವಾಗ ಅಣ್ಣು ಉಳ್ಯೋ ಮದ್ ನತ್ತಿಗೇರಿಸ್ತಾರಣ್ಣ ಕೋಪ ಬರುಸ್ತಾರ ನಮ್ಗೆ ಏನ್ ಮಾಡೋಣ ಈ ತರ ಮಾಡಬಾರ್ದು ಕೋಪ ಬರುತ್ತೆ ನಮ್ಗೆ ನೋ ನೋಡ ನಿನ್ ಏನಾರ ಮಾಡ್ಕೊಡೋ ಎಲ್ಲ ಬಂದ ನಿನ್ ಏನಾರ ಮಾಡ್ಕೊಡೋ ಎಲ್ಲ ಬಂದ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ನಿಮ್ಮ ಈ ತರದೆಲ್ಲ ಇದ ಟವಲ್ ಇಸ್ಕೊಂಡ್ರಾ ಓಕೆ ಸರಿ ಸರಿ ಓಕೆ ಬರ್ತೀನಿ ನೋಡಿ ಇವತ್ತು ಎಷ್ಟು ಎಷ್ಟು ಬರ್ತೀನಿ ನೋಡಿ ಹನ್ನೊಂದು ಕರೆಕ್ಟ್ ಆಗಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಬಂದ್ಬಿಡ್ತೀನಿ ನಾನು ಸರಿ ಓಕೆ ಸರಿ ಸರಿ ಬರ್ತೀನಿ ಬಿಡು ಹಾ ಓಕೆ ಹಾ ಓಕೆ ನಮಸ್ಕಾರ ಅಕ್ಕ ನಾ ಉಂಟು ಆಪಲ್ಲ ಎರಡು ಯಾರಿ ದಿಲ್ಲಿ ನಮ್ಮ ಬಲೆ ನನಗೆ ಬಲೆ ತಕ್ರಾರ ನನಗೆ ಬಲೆ ಕಲೆ ಕೆಡಿಸ್ತಾರ ನನಗೆ ಹಾ ಹಾ ಚೆನ್ನಾಗಿದೆಯಾ ಹೆಣ್ಣು ಸ್ವೀಟ್ ಇದೆಯಾ நான் பார்த்தீங்க நான் ஏன் நீ சரி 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 ಒಂದು ಆಗಲ್ಲ ಕಣ ಒಂದು ಸರಿ ಕಿತ್ಕೊಳಕಾಗಲ್ಲ ನೀನು ನೋಡೋ ನಂದು ನೋಡಿಲಿ ನನ್ನ ಕಡೆ ಎಷ್ಟು ಜನ ಇದಾರೆ ಎಲ್ಲಿ ಹೋದ್ರು ಒಂದು ಫೋನ್ಗಳು ಮಾಡಿದ್ರೆ ಸಾಕು ಫೋನ್ ಮಾಡಿದ್ರೆ ಸಾಕು ಎಲ್ಲ ಬರ್ತಾರಪ್ಪ ಸರಿ ಸರಿ ಟಮಟನ್ಕೊಂಡೆ ನಾವು ಹಣ್ಣು ಅನ್ಕೊಂಡೆ ಸರಿ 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 ಆಮೇಲೆ ಬರ್ತೀನಿ ಬಿಡಪ್ಪ ಆಯ್ತು ನಿಮ್ ಟೆನ್ಷನ್ ಬೇಡ ನಂಗೆ ಮಕ್ಕಳ ನೋಡಕ್ ಆಗ್ತಲ್ಲ ನಿಮ್ದು ಎಲ್ರಿಗೂ ತರ ಇದೆ ಮಕ್ಕಳ ನಂಗೆ ಹ ಸರಿ ಬರದಾ ಸರಿ ಏನಕ್ಕ ನೋಡಿ ಅಣ್ಣ ಮಕ ಚೇಂಜ್ ಮಾಡ್ಯಾಕೋ ಹೋಗ್ಲಿ ಹೇಳಿ ಸಾರ್ ಸಾರಿ ಅಲ್ಲಿ ಕ್ಯಾಮ್ರಾ ಇದೆ ನಮ್ದು ಅಕ್ಕ ಅಲ್ಲ ಕಾಮಿಡಿ ಕಾಮಿಡಿ ಕ್ಯಾಮ್ರಾ ಹೋಗಿ ಸರ್ ಬನ್ನಿ ಹಂಗೆ ಒಂದ್ ಆಯ್ ಮಾಡಿ ಗೊತ್ತಾಗೋಯ್ತಾ

ಸರಿ ಸರ್ ಓಕೆ ಅಕ್ಕ ಸಾರಿ ಅದೇನಾದ್ರೂ ಆಗ್ಲಿ ಕಣೋ ಸರಿನಾ ಅದ್ ಏನಾದ್ರೂ ಆಗ್ಲಿ ಕಣೋ ನಾನು ಸೈಕ್ ಇದ್ದೀನಿ ಇವತ್ ನೈಟ್ ನಿಮ್ಮ ತಂಗಿನ ಎತ್ತಕೊಂಡು ಹೋಗಿಲ್ಲ ಅಂದ್ರೆ ಕೇಳು ಸರಿನಾ ನನಗೆ ತಲೆ ಕೆಡ್ಸ್ಬೇಡ ನನ್ಗೆ ನಾನು ಫಂಕ್ಷನ್ ಹೋಗ್ಬೇಕು ಬೇರೆ ನಾನು ಇವತ್ತು ನೈಟ್ ಇವತ್ತು ಪಕ್ಕ ಬಿಡು ಪಕ್ಕ ನಿಮ್ ಹುಡುಗಿನ ಎತ್ತಕೊಂಡು ಹೋಗಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಹ್ಮ್ ಏನ್ ಸೈಕ್ ಮಾಡ ನೀ ಏನು ಏನ್ ಅನ್ಕೊಂಡಿದ್ದೀನಿ ನೀನು ನಮ್ಗೆ ಏ ಏನ್ ಹೇಳು ಹುಡ್ಗಿರ ಅಣ್ಣ ಏ ನೀನ್ ಯಾವನಾದ್ರೂ ನನ್ಗೆ ಹೇಳಲ್ಲ ನೀನೇನು ಮಾಡ್ಕೊಳಕ್ ಆಗಲ್ಲ ನನ್ಗೆ ಹಾ ಏ ನನ್ ಸೇವತ್ ಮಾಡ ಹೇಳ್ತಾ ಇದ್ದೀನಿ ನೋಡು ನೀನು ನಾನು ಹೇಳ್ತಾ ಇದೀನಿ ನೋಡು ನನ್ಗೆ ನೀನ್ ಏನೋ ಮಾಡಕ್ ಆಗುತ್ತೆ ನಿನ್ ಕೈನ್ ಏನು ಮಾಡಕ್ಕಾಗಲ್ಲ ಫಸ್ಟ್ ನೀನು ಧೈರ್ಯ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಮಾತಾಡೋ ಆವಾಗ ನಿನ್ನ ಚಾಚಾ ಅಂತ ಒಪ್ಪಿನಲ್ಲಿ ನೀನ್ ಚಾಚಾ ತರ ಮಾತಾಡಲ್ಲ ಸರಿನಾ ನೀನೇನು ಏನು ಲೇ ನನಗ್ ಸೈಕ್ ಮಾತ್ರ ನಿಮ್ ನನ್ ಏನು ಸೈಕ್ ಹಾ ನಾನು ಸುಮ್ನೆ ಐರನ್ ಮಾಡ್ಸಕ್ ಬಂದಿದ್ದೀನಿ ಇಲ್ಲ ಬ್ಯಾಕ್ ನಿನ್ ಹಂಗೆ ಜಾಸ್ತಿ ಮಾತಾಡಿದ್ರೆ ಹ ಇಲ್ಲಿ ಯಾವಾಗ ಯಾವಾಗ ಇಸ್ಕೊಂಡ್ರ ಟವಲ್ ಇಲ್ಲಿ ಯಾವಾಗ ಯಾವಾಗ ಟವಲ್ ನನಗೆ ನೋಡೋ ಹೇಳ್ತಾ ಇದೀನಿ ನೋಡೋ ಅಣ್ಣ ಇವತ್ತು ಅಣ್ಣ ಇವಾಗ ಹುಡ್ಗಿನ್ ಕರ್ಕೊಂಡಂಗ ಬೇಡ ಅಣ್ಣ ನೈಟ್ ಸ್ವಲ್ಪ ಒಂದ್ ಧೈರ್ಯ ಕೊಡಿ ನನ್ಗೆ ಅಣ್ಣ ಏನ್ ಹೇಳಿ ಬೇಡ ಒಂದ್ ಧೈರ್ಯ ಕೊಡಿ ನನ್ಗೆ ಇಲ್ಲಿ ಸ್ವಲ್ಪ ಹೆಂಗ್ ಚಿಲ್ಟಾರಿ ಚಿಲ್ಟರಿ ಪಟ್ಟು ಒಂದ್ ಮನೆ ಉಟ್ಬಿಟ್ಟು ಎಷ್ಟೊಂದು ಅವ್ರು ಗೊತ್ತು ಇವ್ರು ಗೊತ್ತು ನಮ್ಗೆ ನಮ್ಗೆ ಯಾರು ಗೊತ್ತಿಲ್ವಾ ನೀವೆಲ್ಲ ಯಾರು ಗೊತ್ತಿಲ್ವಾ ನಮ್ಗೆ ದೊಡ್ಡವ್ರ ಅಂತ ಇರ್ಬೇಕಾದ್ರೆ ಏನೋ ಭಯ ನಂಗ್ಲೆ ಏ ಬಾರಲ್ಲೋ ನೋಡ್ಕೊತಿನ್ನೋ ಬಾರೋ ನೀನ ನಾನು ನೋಡ್ಬಿಡ್ತೀನ್ ಬರಲ್ಲೋ ನಮ್ ಅಣ್ಣವ್ರವ್ರೆ ಬರೋ ನೋಡ್ಕೊತೀನಿ ಬರಲ್ಲೋ ನಿನ್ನೋ ಏನೋ ಮಾಡಕ್ ಆಗಲ್ಲ ನನ್ನ ಸರಿನಾ ನನ್ ಕಡೆ ತುಂಬಾ ಜನ ಅವ್ರೆ ಒಂದು ಎರಡು ಮೂರ್ ನಾಲ್ಕ್ ಜನ ಅವ್ರಲ್ಲಿ ನಮ್ ಕರಿಯಪ್ಪನೊಬ್ರು ಕೂತ ಹೋಗೋಣ ಅವ್ರಿದ್ದಾರೆ ಇವ್ರು ನಮ್ಮ ಯಜಮಾನ ನಮ್ಮ ದೊಡ್ಡ ಇದಾರೆ ನೀ ಏನ್ ಮಾಡಾಕಾಗಲ್ಲ ಬಾ ಬಾ ನೋಡ್ಕೋತೀನಿ ಬಾ ಸರಿ ಅಯ್ಯೋ ಏನಣ್ಣ ಭೇ ಹಿಂಸ ಕೊಡ್ತಾರಣ್ಣ ನಮ್ಗೆ ಮನೆಗ್ ಹೋದ್ರೆ ನಮ್ಮ ಮನೆಯವ್ರ ಕಾಟ ಮನೆಯಿಂದ ಈಚೆ ಹೋದ್ರೆ ನಮ್ಮ ಮಗನ ಕಾಟ ನೋಡಿ ದೇವ್ರ ಸಾಂಗ್ ಬರ್ತಾ ಇದೆ ಸರಿನಾಯ್ತು ಅಣ್ಣ ನಮ್ದು ಕ್ಯಾಮ್ರಾ ಇದೆ ಕಾಮಿಡಿ ಮಾಡಿದ್ದು ಕ್ಯಾಮ್ರಾ ಇದೆ ನೋಡಿ ಒಂದ್ ಆಯ್ಬಾಬಿಂಗೆ ಸರ್ ಒಂದ್ ಆಯ್ಮುಡಿಮ್ರಾ ಇದೆ ನೋಡಿ ಕಾಮಿಡಿ ಮಾಡಿದ್ದು ಆಮೇಲೆ ಉಡಿ ಸರ್ ಸಾರಿ ದಯವಿಟ್ಟು ಬನ್ನಿ ಕುಡಿಯೋಣ ಎಲ್ಲರೂ ಕುಡಿಯೋಣ ಹೇಳಮ್ಮ ನೀವು ಹೇಳ್ತಾ ಇದೀನಿ ನೋಡು ನಾನು ಮಾತಾಡಕ್ಕೆ ಹೋಗ್ಬೇಡ ನೀನು ಹೇಳ್ತಾ ಇದ್ದೀನಿ ಕೇಳಿಸುತ್ತೆ ಸರಿನಾ ನನಗೆ ತಲೆ ಕೆಟ್ಟೋಗೋ ನನ್ಗೆ ನನಗೆ ಇವತ್ತು ನಿನ್ನ ತಂಗಿನ ಎತ್ತಾಕೋ ಬರ್ತೀನಿ ಇವತ್ತು ನೈಟು ಅದ್ ಏನ್ ಮಾಡ್ತೀವೋ ಮಾಡು ಸರಿನಾ ಏ ಏನು ನಿಂದು ನನಗೆ ಸೈಕ್ ಮಾಡ್ಬೇಡ ಹೇಳ್ತಾ ಇದ್ದೀನಿ ನೋಡು ನನಗೆ ತಲೆ ಕೆಟ್ಟರೆ ನಾನು ಮನ್ಸಾಗಿರಲ್ಲ ಹೇಳ್ತಾ ಇದೀನಿ ನಾನು ಏನ್ ಏನು ಅನ್ಕೊಂಡಿದ್ದೀನಿ ನನ್ನ ಹಾ ಏನ್ ಅನ್ಕೊಂಡಿದ್ದೀನಿ ನೀನು ಸೈಕ್ ಮಾಡ್ಬಾರ್ದು ನನಗೆ ಏ ಎಷ್ಟೋ ನಿಂಗೆ ಹೇಳೋದು ಹಾ ಎಷ್ಟು ಹೇಳಿದೀನಿ ನಿನ್ಗೆ ಚೆನ್ನಾಗಿ ನೋಡ್ಕೊತೀನಿ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿಲ್ವಾ ನನಗೇನು ಹೇಳ್ತಾ ಇದ್ದೀನಿ ನೋಡು ನೋಡು ನೀನು ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ ನೀನು ಸರಿನಾ ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿದೆ ತಾನೇ ನಾನು ನನ್ಗೆ ಆಮೇಲೆ ಮಾಣಿಕ ಬಸ್ ಹಾಕ್ಬಿಡ್ತೀನಿ ಆಮೇಲೆ ಅಲ್ವಾ ನಾನು ಸೇಕ್ ಮಾಡಬಾರ್ದು ಹೇಳಿಲ್ವಾ ಏ ನಿ ನನ್ಗೆ ಎತ್ತಾಕ್ಬಿಡ್ತೀನಿ ಕೊಲ ನನ್ಗೆ ಅಕರ ಮಾಡ್ದಂಗೆ ಬಟ್ಟೆಲ್ಲ ಹಾಕ್ಬಿಡ್ತೀನಿ ಸೈಕ್ ಮಾಡಬಾರ್ದು ನನ್ಗೆ ಏನ್ ಅನ್ಕೊಂಡಿದೀರ ನಮ್ಮನ್ನೆಲ್ಲ ಏನ ಅಣ್ಣ ಅಣ್ಣ ಕಾಪಾಡಿದ್ರು ನಿನ್ಗೆ ಆಮೇಲೆ ಸೈಕ್ ಹಾಕ್ಬಿಡ್ತಾ ಇದ್ದ ನಾನು ಹ್ಮ್ ಹ್ಮ್ ಬಲೆ ಟೆನ್ಷನ್ ನಮ್ಗೆ ಕೊಡ್ತಾರಣ್ಣ ನಮ್ಗೆ ಅವ್ರ ತಂಗಿನೇ ತಗೊಂಡ್ ಬಂದ್ಬಿಡಿದೀನಿ ಬಲೆ ಬಾಧೆಗಳು ಅವನು ನಮ್ಗೆ ಕರ್ಕೊಂಡ್ ಬಂದ್ ಮೆಟ್ಕೊಡು ಅಂತ ಹೇಳ್ತಾರೆ ಅದಕ್ಕೆ ನಾನು ಹೇಳ್ತಾ ಇದೀನಿ ನಾನು ನಂಗೆ ಟೆಂಪರ್ ಎಕ್ಸ್ತಾನ ಅವನು ಟೆಂಪರ್ ಮಾಡಿಸ್ತಾನಣ್ಣ ನನ್ಗೆ ಇವಾಗ ಕೂದ್ಲು ಹೋಗ್ತಾ ಇದೆ ನನ್ಗೆ ಅರ್ಧ ಇವ್ರು ಈ ಕಡೆ ಇವ್ರದ್ದು ನೋಡಿದ್ರೆ ಇವ್ರ್ದೊಂದು ನಾನು ಬಟ್ ಲೇ ಬಟ್ಟಲಂಗ್ ಕುತ್ತ್ಬಿಡ್ತೀನಿ ಹಾಕೊಂಡ್ ನಂಗ್ ಸೇಕ್ ಮಾಡಿದ್ರೆ ನೀನು ಸರಿನಾ ಏಯ್ ನನಗೆ ಪಚ್ಕಂಡ್ ಇಸ್ಬಿಡ್ತೀನಿ ಕಣ ನಾನು ಬಾಳೆ ನಿಸ್ಕೊಂಡಂಗೆ ಇಸ್ಬಿಡ್ತೀನಿ ನೋಡು ನಿನ್ನ ಮಕ್ಕನ ಹೇಳ್ತಾ ಇದ್ದೀನಿ ಏನು ಏನು ಅನ್ಕೊಂಡಿದ್ದೀನಿ ನೀನು ಏಯ್ ನನಗೆ ಸೈಕ್ ಮಾಡಬೇಡ ಹೇಳ್ತಾ ಇದ್ದೀನಿ ನೋಡ ನೀನು ಏನಾರು ಮಾಡೋಣ ನೀನು ನನಗೆ ಹೇಳ್ತಾ ಇದ್ದೀನಿ ನೋಡು ಹಾಂ ಓ ನಾನು ನನಗೆ ಒಂದ್ಸಲ ಹೇಳ್ತೀನಿ ಎರಡು ಸಲ ಹೇಳ್ತೀನಿ ನಿಜ ಹೇಳ್ತಾ ಇದ್ದೀನಿ ನಾನು ಹಾ ಮಾಡ್ಬೇಡ ನೀನು ಹೇಳ್ತಾ ಇದೀನಿ ಇವಾಗ ಹೇಳ್ತಾ ಇದೀನಿ ಅದೌ ನಿಮ್ ತೆಂಗಿನ ಕಳ್ಸಲ್ಲ ಅದೇನ್ ಮಾಡ್ತೀಯ ಮಾಡ್ಕೋವು ಕಳ್ಸಲ್ಲ ನಾನು ಚಯ್ಯೂ ನನ್ಗೆ ಚಿಕ್ಕ ಎಕ್ಸೈಜ್ ನೋಡು ನನ್ಗೆ ನೋಡು ಇಲ್ಲ ಅಣ್ಣ ನಮ್ ಹುಡ್ಗಿನ ತಗೊಂಡ್ ಹೋಗ್ಬಿಟ್ಟವ್ರೆ ಹ್ಮ್ ಅದೇ ನಮ್ಗೇನು ಹೋಗಲಿ ನೋಡಿದಿಂಗ್ಲಿ ಹೋಗೋ ಇಲ್ಲ ಅಣ್ಣ ಕಡೆ ಅದೇ ಎಷ್ಟ ಮಾಡ್ತೀಯಾ ಹೋಗಲಿ ಬಲೆ ಟೆನ್ಶನ್ ಕೊಡ್ತಾರಣ್ಣ ನಮ್ಗೆ ಮನೆಗಳಿಗೆ ಹೋದ್ರೆ ನಮ್ಮ ಮನೇಲಿ ಇರೋ ಕಾಟ ಅಲ್ಲ ಮುಡುಗಿ ನೋಡಿಸ್ಕೊಂಡ್ ಹೋದ್ರೆ ನಮ್ಮ ಒಂದ್ ಕಾಟ ಮುಡುಗಿ ನೋಡಿಸ್ಕೊಂಡ್ ಹೋದ್ರೆ ನಮ್ಮ ಒಂದ್ ಕಾಟ ಬಲೆ ಸೇಕ್ ಮಾಡ್ತಾರಣ್ಣ ನನ್ಗೆ ಬಲೆ ನನ್ಗೆ ಮನೆಗೆ ಹೋದ್ರೆ ನಮ್ಗೆ ನಿಮ್ದಿನೇ ಇಲ್ಲ ನನ್ಗೆ ಬಲೆ ಬೇಜಾರ್ ಮಾಡ್ತಾರಕ್ಕ ನನ್ಗೆ ಜೀವನದಲ್ಲಿ ಯಾರಕ್ಕ ಹಾ ಹಾ ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ನಮಸ್ತೆ ಆಯ್ತು ಹೋಗೋಣ ಕಾಮಿಡಿ ಮಾಡಿದ್ದು ಅಣ್ಣ ಕ್ಯಾಮ್ರಾ ಇದೆ ನೋಡಿ ಅಲ್ಲಿ ಬ್ಯಾಗಲ್ಲಿ ಇದೆ ನೋಡಿ ಕಾಮಿಡಿ ಮಾಡಿದ್ದು ಸಾರಿ ಸಾರಿ ಅಣ್ಣ ಕಾಮಿಡಿ ಮಾಡಿದ್ದಣ ದಯವಿಟ್ಟು ಸಾರಿ ನನ್ನ ಕಾಮಿಡಿ ಪ್ರೋಗ್ರಾಮ್ ನಾಯ್ ಮಾಡಿ